ನಮಸ್ಕಾರ.
ನಮಸ್ಕಾರ ರೀ ಅಪ್ಪ, ನಮಸ್ಕಾರ.
ನಮಸ್ಕಾರ ರೈತ ಬಂದವ್ರೆ. ಇವತ್ತು ನಾವು ಆಲ್ಮೇಲ್ ತಾಲೂಕಿನ, ಬಿಜಾಪುರ ಜಿಲ್ಲೆಯ ಆಲ್ಮೇಲ್ ತಾಲೂಕಿನ ಗುಳೆಕುಮಟೆ ಗ್ರಾಮಕ್ಕೆ ಬಂದೀವು. ಇವರು ಗುರುಪಾದಪ್ಪ
ಭೀಮಣ್ಣ ಹಿರ್ಬಟ್ಟಿ.
ಭೀಮಣ್ಣ ಹಿರಬಟ್ಟಿ ಇವ್ರ ತೋಟಕ್ಕೆ ಬಂದೀವಿ. ಇವರು ಮನೆಯಲ್ಲಿ ಈಗ ಇವ್ರ ಏಜ್ ನೋಡಿದ್ರೆ 70ರ ಮೇಲ್ಪಟ್ಟದ, ಹೌದಲ್ರಿ?
ಹೌದು ರೀ.
70ರ ಮೇಲ್ಪಟ್ಟದ. ಇಬ್ಬರು ಇರುವಂಥ ಮಕ್ಕಳು ಆಲ್ರೆಡಿ ಗೌರ್ಮೆಂಟ್ ಜಾಬ್ ಮಾಡ್ತಾರೆ. ಇವ್ರದ್ದು ಟೋಟಲ್ ಇಲ್ಲಿ ಹೊರ ಇರುವಂಥ ಹೊಲ 10 ಎಕರೆ ಅದ.
10 ಎಕರೆ ಅದ್ರಿ.
10 ಎಕರೆಯಲ್ಲಿ ಹಾರ್ಟಿಕಲ್ಚರ್ ಅಂದ್ರೆ ಮಾವು 1 ಎಕರೆ, ಪೇರಿ 1 ಎಕರೆ ಮಾಡ್ಯಾರ. ಅದ್ರ ಶಂಬರ್ ತೆಂಗಿನ ಗಿಡ ಎಲ್ಲ ಬಾರ್ಡ್ರಕ್ಕೆಲ್ಲ ಅದೇ ಮಾಡ್ಯಾರ.
ಶಂಬೋರಿ ತೆಂಗಿನ ಗಿಡ.
ಇವರು ಈ ವಯಸ್ಸಿನಲ್ಲಿ ನಮ್ಮ ಸಾವಯವ ಕೃಷಿ ಅಥವಾ ನೈಸರ್ಗಿಕ ಕೃಷಿ ಮಾಡ್ಬೇಕು ಅತಿ ಉತ್ಸಾಹದಿಂದ. ಇವತ್ತು ಏಜ್ ನೋಡಿದ್ರೆ ಅವರೆಲ್ಲ ಇವು ನಡೆದಾಡುವ ಬಸವಣ್ಣನ ಥರ ಕಾಣಕತ್ತಾರ. ಯಾಕಂದ್ರೆ ಅಷ್ಟು ಖುಷಿ ಅದವ್ರಿಗೆ ಈ ಕೃಷಿ ಮಾಡ್ಬೇಕಂದ್ರೆ. ನೋಡ್ರಿ ಹೆಂಗದಾರ ಅವ್ರು. ಈಗ ಅವ್ರ ಮುಖ ಲಕ್ಷಣ ನೋಡಿದ್ರೆ ಏನು ಅನಿಸ್ತದ? ಈಗ ಈ ಮಾವಿನ ಗಿಡ ಹಚ್ಚಾರ, ಈ ವಯಸ್ಸಿನಾಗ ಸಾಕ್ಷಿ ಅವರು ಹೋಗಿ ಕಟ್ಟಿ ಕೊಡೋರು ಎಷ್ಟೋ ಮಂದಿ ಅದಾರ ಕತಿ ಹೇಳ್ಕೊತು. ಎಲ್ಲರಿಗೂ ಮಾದರಿ. ನಮಗೆಲ್ಲ ಬಂದಾರಿಗೆ ಅತಿಥಿ ಸತ್ಕಾರ ಅಂದ್ರೆ ಹೆಂಗೆ ಮಾಡ್ತಾರ, ಏ ಬರ್ರಿ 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 ಅನ್ನಂಗದ. ಅದಕ್ಕೆ ಗೌಡ್ರ, ನಿಮ್ಮ ಈ ಮಾವಿನ ಗಿಡ ಅಥವಾ ಪೇರಿ ಗಿಡ ಎಲ್ಲ ಮಾಡಿರಲ್ಲ, ನಿಮ್ಮ ಅನಿಸಿಕೆಗಳು ನಮಗೆ ಒಂಜರ ರೈತರಿಗೆ ಗೊತ್ತಾಗಂಗೆ ಹೇಳ್ಬೇಕು.
ನಮ್ಮ ಅನಿಸಿಕೆ ನೋಡ್ರಿ, ಇವು ಏನೂ ಬೆಳೀತಿದ್ದಿಲ್ಲ ಮೊದಲ.
ಹಾಂ ರೀ.
ಈಗ ನಾವು ಸಾವಯವ ಭೂಮಿ ಇದು ಏನು ನೀವು ಕೊಟ್ಟಿಲ್ಲ, ಕೊಟ್ಟಿದ್ದ ಪ್ರಕಾರ ಮಾಡಿದಾಗ ನಮ್ಗೆ ಭಾಳ ಉತ್ತಮ ಅನಿಸ್ಯದ ನೋಡ್ರಿ.
ಹಾಂ ರೀ. ಹಾಂ ಹಾಂ ಹಾಂ
ನಾವು ಏನೂ ಸಾವಯವ ಇದನ್ನೇ ಹಾಕಿಲ್ಲ, ನಾವು ಫರ್ಟಿಲೈಸರ್ ಏನೂ ಬೆಳೆಸಿಲ್ಲ, ಇವೇ ಹಾಕಿವಿ ನಾವು.
ಹಾಂ ಹಾಂ ಹಾಂ.
ಇದು ಹಾಕಿವಿ, ನಮ್ಗೆ ಚಲೋ ಅನಿಸ್ಯದ, ಚಲೋ ಅನಿಸ್ಯದ.
10
ಈಗ ಮತ್ತಾದರೂ ನಾವು ಇದೇ ಹಾಕ್ತೀವಿ, ಇದಕ್ಕೆ ನಿಮ್ಗೆ ತೊಗೊಂಡು ಬಾ ಅಂತೇಳಿ ನೀವು ಅರ್ಥ.
ಸರ್ ಆಯ್ತು. 10 ಎಕರೆದಲ್ಲಿ ಈಗ 1 ಎಕರೆ ಮಾವು ಹಚ್ಚಿರಿ, ಎಷ್ಟು ಫೂಟಿಗೆ ಎಷ್ಟು ಸಸಿ ಅದಾವ್ರಿ ಇವು?
4 ಫೂಟ ಅಂತರ ಅವ್ರಿ ಇವು.
ಹಾಂ ರೀ. ಸಾಲಿನ ಸಾಲಿಗೆ
12 ಫೂಟ 12
12 ಫೂಟ್ ಅಗಲ ರೀ.
12 ಅಂತರ, 4 ಫುಟ್ ಒಂದು ಸಸಿ.
ಹಾಂ,
ಸಸಿ, 850 ಅವ್ರಿ.
ಎಷ್ಟು ಸಸಿ ಅವ್ರ 1 ಎಕರೆದಾಗ? 8.5. ಯಾವ್ದು ವೆರೈಟಿ ಇದು?
ಇದು ಕೇಸರ್ ರೀ.
ಕೇಸರ್ ಅದ. ಇದೇ ವರ್ಷ ಫಸ್ಟ್ ಕ್ರಾಪ್ ಹಿಡೋದು.
ಹಾಂ, ಈ ವರ್ಷ ಹಿಡದ, ಈಗ 4ನೇ ವರ್ಷ ರೀ ಇದು.
ಈಗ ಎಷ್ಟು ವರ್ಷ ಐತ್ರಿ ನಾಟಿ ಮಾಡಿ? 4ನೇ ವರ್ಷ.
4ನೇ ವರ್ಷ ಅದು.
ಪೇರಿ ಅದು ಎಷ್ಟು ವರ್ಷ ಐತ್ರಿ ನಾಟಿ ಮಾಡಿ?
ಪೇರು ಅದು 4ನೇ ವರ್ಷ ಮುಗ್ದದ ರೀ ಈಗ 5ನೇ.
ಅದು 1 ಎಕರೆ ಅದ ರೀ.
ಹಾಂ, ಅದು 1 ಎಕರೆ ತೈವಾನ್ ಪಿಂಕ.
ಅದು ತೈವಾನ್ ಪಿಂಕ್. ಅದು ಅಗ್ದಿ ನಿಮ್ಗೆ ಇಳುವರಿ ಚಲೋ ಅನ್ಸ್ಯದ.
ಏ ಅದು ಚಲೋ ಅನ್ಸದ, ರಗಡಾಗ್ಯದ ಕಾಯಿ, ರೇಟ್ ಸಿಕ್ಕಿಲ್ಲ.
ಅದಕ್ಕೆ ರೇಟ ನಮ್ಮ ಕೈಯಾಗಿಲ್ಲ.
ಹಾಂ ಹಾಂ ಹಾಂ,
ಬೆಳೆ ತೆಗಿಬೋದು, ಇಷ್ಟು ಎಲ್ಲ ಇದು ಮಾಡ್ಬೋದು.
ಹೌದು,
ಮಾರಾಟ ಅಂತ ರೈತರ ಕೈಗೆ ಎಂದೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ ಸಿಕ್ಕಿಲ್ಲ.
ಸಿಕ್ಕಿತ್ತಂದ್ರೆ ನಮ್ಗೆ ಯಾರು ಹಿಡಿಯೋರು ಯಾರು ಇದ್ದಿದ್ದಿಲ್ಲ.
<laughs>
ಅದಕ್ಕದ ಯಾರೇ ನೀವು ಈಗ ಮಾವು ಮಾಡಬೇಕು, ಈಗ ಪೇರಿ ಮಾಡಬೇಕು, ಏನೇ ಮಾಡಬೇಕು ಅಂದ್ರೆ ಈಗ ಆದರ್ಶ ನಮ್ಮ ಗೌಡ್ರು ಅದಾರ. ಈಗ ಇವರು ಈಗ ಇವ್ರನ್ನ ಒಂದು ನಂಬರ್ ಕೇಳ್ಕೊತೀವಿ.
ಹ್ಞೂ,
ಅವ್ರ ನಂಬರ್ ನೀವು ಅವ್ರಿಗೆ ಏನಾದರೂ ಇದ್ರ ಮಾಹಿತಿ ಬೇಕಾದ್ರೆ, ಹೆಚ್ಚಿಗೆ ಮಾಹಿತಿ ಬೇಕಾದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಹೇಳ್ರಿ ಗೌಡ್ರ ನಿಮ್ದೊಂದು.
ನಂಬರ್ ಭಯಪಟ್ಟಿಲ್ಲ.
ಭಯಪಟ್ಟಿಲ್ರಿ, ತೆಗೆದು ಹೇಳ್ರಿ.
74834.
ಹಾಂ ರೀ.
76458.
ಹಾಂ, ಯಾರಾದ್ರೂ ರೈತ ಬಾಂಧವರೇ, ಈಗ ನಿಮಗೆ ಅದು ಮಾವಿನ ಬದಲ್ದಾಗ ಅಥವಾ ಪೇರಿ ಬದಲ್ದಾಗ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇವ್ರಿಗೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನಾಗೇಶ್ವರ್ ಅಂತೇಳಿ, ನಮ್ಮದು ಬಿಜಾಪುರ ಜಿಲ್ಲೆ ಆಲ್ಮೇಲ್ ತಾಲೂಕಿನ ಮದ್ರಿ ಗ್ರಾಮ. ನಮ್ಮ ಫೋನ್ ನಂಬರ್ ಅದ 8310731424 ಅಂತದ ಅಂತ. ಮತ್ತು ಈ ಗೌಡ್ರು ತಮ್ಮಾರು ಅದಾರ ಇವರು. ಸ್ವಲ್ಪ ಏಜ್ ಇದು ಸಂಬಂಧ ಯಾವುದೇ ನೀರು ಗೊಬ್ಬರ ಎಲ್ಲ ಅಲ್ಲಿ ಅವರು ಮಾಡ್ತಾರೆ. ಅವ್ರ ಅನಿಸಿಕೆಗಳನ್ನು ಕೇಳಿ. ನಿಮ್ದು ಏನು ಅನಿಸ್ತದೆ ಈ ಕೃಷಿ ಮಾಡಕತ್ತಾರ?
ಈಗ ಚಲೋ ಅದ.
ಚಲೋ ಅನಿಸ್ತದ ನಿಮಗೆ?
ಚಲೋ ಐತೆ.
ಮುಂದೆ ಸ್ವಂತ ಹೊಲ್ದಾಗ ಈ ಕೃಷಿ ಮಾಡ್ಬೇಕಂತ ಅನಿಸ್ತದ?
ಮಾಡು.
ಕಬ್ಬಾಲಿ ಯಾವುದೇ ಇನ್ನಿತರ ಬೆಳೆಗಾದ್ರೂ ಮಾಡಿರಿ.
ಹ್ಞೂ ಹ್ಞೂ.
ಗೌಡ್ರು ಕಬ್ಬು ಮಾಡೋರು, ನೀವು ಕಬ್ಬು ಮಾಡೋರು ಇದ್ದಿರಲ್ಲ, ಅದಕ್ಕೆಲ್ಲ ನಾವೆಲ್ಲ ರೊಕ್ಕ ಕಟ್ನಿತ್ ನಿಮ್ಗೆ ಮಾಡಿಸ್ಕೊಡ್ತಿದ್ದೆವು.
ಯಾಕಲ್ಲ.
ನಿಮ್ಮದು ಒಂದು ಫೋನ್ ನಂಬರ್ ಇದ್ರೆ ಹೇಳ್ರಿ, ನಿಮ್ಮದು ಯಾವ್ದಾರ ಹೇಳ್ರಿ ನಂಬರ್.
ಹಾಂ, ಆಯ್ತು ರೀ. 95 ರೀ.
95
95 91 ರೀ.
91 ರೀ.
ಹ್ಞೂ, 66 ರೀ.
66 ರೀ.
3 ರೀ.
3 ರೀ.
44 ರೀ.
44.
ಲಾಸ್ಟ್ 7.
ಲಾಸ್ಟ್ 7. ನಿಮ್ಮ ಹೆಸ್ರು ಹೇಳ್ರಿ, ಏನದ?
ಸಿದ್ದರಾಮಗೌಡ ಮಡಳಪ್ಪ ಬಿರೇದಾರ್.
ಬಿರಾದಾರ. ನಮಸ್ಕಾರ ನಮಸ್ಕಾರ ರೈತ ಬಾಂಧವ್ರೆ.
ನಮಸ್ಕಾರ.